ಎಲ್ಲರಿಗೂ ನಮಸ್ಕಾರ. ನಾವು ಕೋಡುಬಳೆ ಚಕ್ಕುಲಿ ಮಾಡೋದು ಹೇಗಂತ ಹೇಳಿಕೊಡ್ತೀನಿ ನೋಡಿ. ಒಂದೇ ಮೆಥಡಲ್ಲಿ ಎರಡು ಐಟಮ್ಗಳನ್ನು ಮಾಡ್ಬೋದು. ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ, ಒಂದು ಅರ್ಧ ಕಪ್ಪು ಮೈದಾ ತೊಗೊಂಡಿದ್ದೀನಿ ನಾನು, ಒಂದು ಕಾಲು ಕಪ್ ಆಗುವಷ್ಟು ಸೂಜಿ ರವೆ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನು ಚಿಲ್ಲಿ ಪೌಡರು, ಒಂದು ಸ್ಪೂನ್ ಆಗುವಷ್ಟು ಓಮ್ ಕಾಳು ಅಥವಾ ಅಜ್ವಾನ್ ಅಂತ ಹೇಳ್ತಾರೆ, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಹಿಂಗೆ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ, ಕಾಯಿಸಿದ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಹದವಾಗಿ ಕಲಸಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಸ್ಬೇಕು ಕಲಸ್ಕೊಳ್ಳಿ. ಚಪಾತಿ ಹಿಟ್ಟಿನ ಥರನೇ ಕಲಿಸ್ಕೊಳ್ಳಿ, ಹೆಚ್ಚು ಗಟ್ಟಿನೂ ಆಗಬಾರ್ದು, ಹೆಚ್ಚು ತೆಳ್ಳಗೂ ಆಗಬಾರ್ದು. ಹಾಗೆ ಅದನ್ನು ದಾರದ ಆಕಾರ ಟೈಪ್ ಆಗಿ ಅದನ್ನು ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಿಕೊಂಡು ಅದನ್ನು ಈ ಥರ ಕೋಡ್ಬಳೆ ಶೇಪಲ್ಲೇ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ನಾವು ಅಚ್ಚಲ್ಲಿ ಕೂಡ ಮಾಡ್ಬೋದು ಕೋಡ್ಬಳೆನ, ಅದು ಕೂಡ ಬೇಗ ಆಗುತ್ತೆ. ಹಾಗೆ ಇದರಲ್ಲಿ ಚಕ್ಕುಲಿ ಕೂಡ ಮಾಡ್ಬೋದು. ಚಕ್ಕುಲಿ ನಾನು ಇದು ಮಾಡಿದ್ದೀನಿ, ಇದು ಸ್ಕಿಪ್ ಆಗಿದೆ ವಿಡಿಯೋ, ನಾನೀಗ ಮಾಡಿ ತೋರಿಸ್ತೀನಿ ನೋಡಿ. ಹೀಗೆ ಕ ಹೈ ಫ್ಲೇವರ್ ಎಣ್ಣೆ ಹಿಡ್ಕೊಂಡು ಕಾಯಿಸ್ಕೊಳ್ಳಿ. ಹಾಗೆ ಮೀಡಿಯಮ್ ಫ್ಲೇವರಲ್ಲಿ ಮಾಡ್ಕೊಳ್ಳಿ. ಒಂದೇ ಸರಿ ಫುಲ್ ಹೈ ಮಾಡಿಕೊಂಡ್ರೆ ಕೋಡ್ಬಳೆ ಕರ್ಗಾಗ್ಬಿಡುತ್ತೆ ನೋಡಿ. ಚಕ್ಕುಲಿ ಮಾಡಿ ನೋಡಿ, ಇದೇ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಗರಿ ಗರಿಯಾಗಿ ಬಂದಿದೆ. ನಿಮಗೆ ಚಕ್ಕುಲಿ ಕೋಡ್ಬಳೆಯನ್ನು ಮಾಡಿದ್ದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. Thank you.